ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಏನೂ ಆಗಿಲ್ಲ ಪೂರ್ಣ, ಸಮಾಧಾನ ಮಾಡ್ಕೊ ತನ್ನಲ್ಲೇ ಎಂದುಕೊಂಡ ಪೂರ್ಣ ಮನೆಯ ಮುಂದೆ ಸ್ಕೂಟಿ ನಿಲ್ಲಿಸಿ ಕ್ಷಣ ನಿಂತು ತನ್ನನ್ನು ತಾನು ಸಂಭಾಳಿಸಿಕೊಂಡಳು. ಬೆಂಕಿಯ ಜೊತೆ ಭಾರ್ಗವ್ನನ್ನು ಕಂಡು ಹೆದರಿದ್ದಳಲ್ಲವೇ, ಈಗ ಕೊಂಚ ಸುಧಾರಿಸಿಕೊಂಡಿದ್ದಳು. ಬೆವರಿದ್ದ ಮುಖವನ್ನು ಒರೆಸಿಕೊಳ್ಳಬೇಕೆಂದಾಗ ದುಪ್ಪಟ್ಟ ಸುಟ್ಟು ಹೋಗಿತ್ತು. ತೊಟ್ಟಿದ್ದ ಕೋಟ್ ನೋಡಿ ಇದನ್ನ ಅಪ್ಪ ಅಮ್ಮ ನೋಡಿದ್ರೆ ಯಾಕೆ ಏನು ಅಂತ ಕೇಳ್ತಾರೆ, ಅವರಿಗೆ ಆಗಿದ್ದನ್ನೆಲ್ಲ ಹೇಳೋದು ಬೇಡ, ಸುಮ್ಮನೆ ಭಯ ಬೀಳ್ತಾರೆ, ಇದನ್ನ ಸದ್ಯಕ್ಕೆ ಸ್ಕೂಟಿನಲ್ಲೇ ಇಡ್ತೀನಿ ಎಂದುಕೊಳ್ಳುತ್ತಾ ತೊಟ್ಟಿದ್ದ ಕೋಟ್ ಬಿಚ್ಚಿ ಸ್ಕೂಟಿಯಲ್ಲಿಟ್ಟು ಮನೆಯ ಒಳಬಂದಳು. ಪೂರ್ಣ, ಯಾಕೆ ಇಷ್ಟೊಂದು ಲೇಟ್ ಆಯಿತು? ಕೇಳಿದರು ಅಲ್ಲಿಯೇ ಕುಳಿತು ಟಿವಿ ನೋಡುತ್ತಿದ್ದ ಲಕ್ಷ್ಮಜ್ಜಿ. ಗಿರಿಧರ್ ಆ ಸಮಯಕ್ಕೆ ಹೊರ ಹೋಗಿದ್ದರು ಏನೋ ತರಲೆಂದು. ಜಗದೀಶ್ ಸ್ನೇಹಿತನ ಮನೆಗೆ ಹೋಗಿದ್ದ. ಹಾಂ ಅಜ್ಜಿ, ಕಸ್ಟಮರ್ ಸ್ವಲ್ಪ ಲೇಟ್ ಮಾಡಿದ್ರು ಎನ್ನುತ್ತಾ ಅವರಿಂದ ತಪ್ಪಿಸಿಕೊಂಡು ಮುಂದೆ ಹೆಜ್ಜೆ ಇಟ್ಟಾಗ ಎದುರಾದರು ವರುಣ. ಅವರನ್ನು ನೋಡುತ್ತಿದ್ದಂತೆ ಕೊಂಚ ಆತಂಕಗೊಂಡಳು. ಪೂರ್ಣ, ನಿನ್ನ ದುಪ್ಪಟ್ಟ ಎಲ್ಲಿ? ಬರಿದಾಗಿದ್ದ ಅವಳ ಕೊರಳು ಗಮನಿಸಿ ಕೇಳಿದರು. ಅಮ್ಮ ಅದು ಎಂದು ತಡವರಿಸಿದವಳು ಹೆಗಲಿಗಿದ್ದ ತನ್ನ ಬ್ಯಾಗ್ ತೆಗೆಯುತ್ತಾ, ಬರುವಾಗ ದಾರಿಯಲ್ಲಿ ಗಾಳಿಗೆ ಹಾರೋಯ್ತು ಅಮ್ಮ, ತಗೋಬೇಕು ಅನ್ನೋ ಅಷ್ಟರಲ್ಲಿ ಸಿಗಲೇ ಇಲ್ಲ ಎಂದು ತೋಚಿದ ಸುಳ್ಳಾಡಿದಳು. ಹುಷಾರಾಗಿ ಅದನ್ನು ಹಿಂದೆ ಕಟ್ಕೊಂಡು ಕುತ್ಕೊಳ್ಳೋಕೆ ಆಗಲಿಲ್ವಾ ನಿನಗೆ? ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ನಿನಗೆ? ಗದರಿದರು ಕಾಳಜಿಯಿಂದ. ಹಾಂ ಅಮ್ಮ, ಇನ್ನು ಮುಂದೆ ನೋಡ್ಕೋತೀನಿ ಎಂದವಳು ಕೋಣೆಯ ಒಳನಡೆದಳು. ಮುಖ ತೊಳ್ಕೊಂಡು ಬಾ, ಊಟಕ್ಕೆ ರೆಡಿ ಮಾಡ್ತೀನಿ, ನಿಮ್ಮಪ್ಪನೂ ಬರ್ತಾರೆ ಎಂದ ವರುಣ ಅಲ್ಲಿಂದ ನಡೆದರು. ಹಾಂ ಅಮ್ಮ ಎಂದವಳು ಅಲ್ಲಿಯೇ ನಿಂತು ಕ್ಷಣ ನಡೆದಿದ್ದನ್ನು ನೆನಪಿಸಿಕೊಂಡಳು. ಎದೆ ಈಗಲೂ ಡವಗುಟ್ಟಿತು ಜೋರಾಗಿ. ಬಡಿದುಕೊಳ್ಳುತ್ತಿದ್ದ ಎದೆಯ ಮೇಲೆ ಕೈ ಇಟ್ಟವಳು, ಅಬ್ಬಾ, ಆಗಿದ್ನೆಲ್ಲ ನೆನಪಿಸ್ಕೊಂಡ್ರೆ ಭಯ ಆಗುತ್ತೆ ಈಗಲೂ ಎಂದುಕೊಂಡವಳು ಮನೆಯವರ ಮುಂದೆ ಆದ ಗಾಬರಿ ತೋರಿಸಿಕೊಳ್ಳದೆ ಅವರ ಜೊತೆ ಬೆರೆತಳು ಮತ್ತೆ. ಯಾರಿಗಾದರೂ ಹೆಚ್ಚು ಕಡಿಮೆ ಆಗಿದ್ರೆ, ಬೆಂಕಿ ದೊಡ್ಡದಾಗಿ ಹತ್ಕೊಂಡಿದ್ರೆ ಎಷ್ಟು ದೊಡ್ಡ ಅನಾಹುತ ಆಗ್ತಿತ್ತು ಗೊತ್ತಾ ನಿಮಗೆ? ಜವಾಬ್ದಾರಿಯಿಂದ ಎಲ್ಲಾನು ನೋಡ್ಕೊಳ್ಳೋದಕ್ಕೆ ಆಗೋದಿಲ್ವಾ? ಬೈಯುತ್ತಿದ್ದರು ಶರಾವತಿ ಮುಂದೆ ನಿಂತಿದ್ದ ಮಕ್ಕಳಿಗೆ. ಹಿಂದಿನ ದಿನ ಪಾರ್ಟಿಯಲ್ಲಿ ನಡೆದ ಬೆಂಕಿಯ ಘಟನೆ ಅವರಿಗೆ ಗೊತ್ತಾಗಿತ್ತು. ಬೆಂಕಿಯೇನೂ ದೊಡ್ಡದಾಗಿ ಆವರಿಸಿರಲಿಲ್ಲ. ಭಾರ್ಗವ್ ಮತ್ತು ಆಯುಷ್ನ ಸಮಯ ಪ್ರಜ್ಞೆಯಿಂದ ಆಗಲೇ ಆರಿತ್ತು. ಮತ್ತೆ ಯಾರಿಗೂ ತೊಂದರೆಯೂ ಆಗಿರಲಿಲ್ಲ. ಆ ಘಟನೆ ಆದ ನಂತರ ಪಾರ್ಟಿ ಕೂಡ ಮುಂದುವರಿದಿತ್ತು. ಆದರೆ ಅಂದುಕೊಂಡಿದ್ದ ಸಮಯಕ್ಕಿಂತ ಬೇಗ ಮುಗಿದಿತ್ತಷ್ಟೆ. ಇನ್ನು ಈ ಸುದ್ದಿ ಗೊತ್ತಾದ ಮೇಲೆ ಶರಾವತಿಯವರು ಸುಮ್ಮನಿರುವವರಲ್ಲವಲ್ಲ. ರಾತ್ರಿ ಇಬ್ಬರೂ ಮನೆಗೆ ಬಂದಾಗ ತಡವಾಗಿತ್ತೆಂದು ಮಾತನಾಡದೆ ಮಾರನೇ ದಿನ ಬೆಳಗ್ಗೆ ಅವರ ಮುಂದೆ ನಿಂತು ತಮಗಾದ ಗಾಬರಿ ವ್ಯಕ್ತಪಡಿಸುತ್ತಿದ್ದರಷ್ಟೆ.
ತನ್ನ ಕೈಗಳನ್ನು ಜೇಬಿನಲ್ಲಿ ಇಟ್ಟು ನಿಂತಿದ್ದ ಭಾರ್ಗವ್, ನಾನು ಬೇಕಂತಾನೆ ಬೆಂಕಿ ಹಚ್ಚಿರೋ ಥರ ಮಾತಾಡಬೇಡಿ ಅಮ್ಮ ಎಂದ ಎತ್ತಲೋ ನೋಡುತ್ತ ಗಂಭೀರವಾಗಿ. ಕಂಟಿ ಅಲ್ಲಿಯೇ ಹಿಂದೆ ನಿಂತಿದ್ದ. ಹೌದು ಅಮ್ಮ, ಅಣ್ಣಂದೇನೂ ತಪ್ಪಿಲ್ಲ ಇದರಲ್ಲಿ ಎಂದ ಆಯುಷ್. ಅವನ ಸಾಕ್ಷಿ ಆಗಬೇಡ ಆಯು ನೀನು, ಅವನಷ್ಟೇ ನೀನು ಜವಾಬ್ದಾರಿ ಇದಕ್ಕೆಲ್ಲ ಗದರಿದರು ಅವನನ್ನೇ ನೋಡುತ್ತ. ಅಮ್ಮ ಅದು ಎಂದು ಮತ್ತೆ ಬಾಯಿ ತೆರೆದ ಆಯುಷ್ನನ್ನು ನೋಡಿದ ಭಾರ್ಗವ್ ಆಯು ಎಂದು ಸುಮ್ಮನಿರಿಸಿದ ಕಣ್ಣಲ್ಲೇ ಸನ್ನೆ ಮಾಡಿ. ಈ ಪಾರ್ಟಿ ಮಾಡೋ ಅವಶ್ಯಕತೆ ಏನಿತ್ತು ಭಾರ್ಗವ್ ನಿನಗೆ? ನೀನು ಬಂದಿರೋದನ್ನು ಯಾಕೆ ತೋರಿಸ್ಕೋಬೇಕು ಎಲ್ರಿಗೂ? ನೀನು ಮಾಡೋ ಕೆಲಸದಲ್ಲಿ ಏನೋ ಒಂದು ಒಳ್ಳೆಯದನ್ನು ಮಾಡ್ತೀಯಾ ಅನ್ನೋ ನಂಬಿಕೆನೇ ಇಲ್ಲ ನನಗೆ. ನಡಿ ಆಯುಷ್ ಕೋಪದಲ್ಲಿ ಅವನನ್ನೇ ನೋಡುತ್ತಾ ಎಂದ ಶರಾವತಿಯವರು ಅಲ್ಲಿಂದ ನಡೆದು ಬಿಟ್ಟರು ಹೊರಗೆ. ಭಾರ್ಗವ್ನನ್ನು ಒಮ್ಮೆ ನೋಡಿ ಆಯುಷ್ ಅವರ ಹಿಂದೆ ನಡೆದ. ಅವರ ಮಾತು ತನ್ನ ಮನವನ್ನು ಚುಚ್ಚಿ ಘಾಸಿಗೊಳಿಸಿದರೂ ಕಲ್ಲಂತೆಯೇ ನಿಂತಿದ್ದ ಭಾರ್ಗವ್, ಕಂಟಿ, ಆ ಹೋಟೆಲ್ ಓನರ್ಗೆ ಕಾಲ್ ಮಾಡು, ಏನಾದರೂ ಲಾಸ್ ಆಗಿದ್ರೆ ನಾವೇ ಸರಿ ಮಾಡಿಕೊಡ್ತೇವೆ ಅಂತ ಹೇಳು ಎನ್ನುತ್ತಾ ಕಣ್ಣಿಗೆ ಗ್ಲಾಸ್ ಹಾಕಿ ನಡೆದು ಹೊರಬಂದು ಕಾರ್ ಹತ್ತಿದ. ಓಕೆ ಅಣ್ಣ, ಈಗಲೇ ಹೇಳ್ತೀನಿ ಎಂದ ಕಂಟಿ ಅವನ ಜೊತೆ ಕಾರ್ ಹತ್ತಿ ಕುಳಿತು ಆ ಹೋಟೆಲ್ ಮಾಲೀಕನಿಗೆ ಕರೆ ಮಾಡಿ ಮಾತನಾಡಿದ. ನಿನ್ನೆ ಪಾರ್ಟಿಯಲ್ಲಿ ನಾನೇ ಅದನ್ನೆಲ್ಲ ಮಾಡಿದ್ದು ಅನ್ಸುತ್ತಾ ಕಂಟಿ ನಿನಗೂ? ಕೇಳಿದ ಭಾರ್ಗವ್ ಕಾರ್ ಡ್ರೈವ್ ಮಾಡುತ್ತಾ. ಅವನ ಧ್ವನಿ ಈಗ ಕೋಪದಲ್ಲಿರಲಿಲ್ಲ, ತನ್ನ ತಾಯಿ ತನಗೆ ಬೈದಿದ್ದ ಬೇಸರದಲ್ಲಿತ್ತು. ಇಲ್ಲ ಅಣ್ಣ, ನಿಮ್ಮ ತಪ್ಪೇನೂ ಇಲ್ಲ ಇದರಲ್ಲಿ ಎಂದ ಕಂಟಿ ಅವನ ಧ್ವನಿಯಲ್ಲಿನ ನೋವನ್ನು ಗುರುತಿಸಿದ್ದ. ಮತ್ತೆ ಅಮ್ಮನಿಗೆ ಯಾಕೆ ಎಲ್ಲನೂ ನಾನೇ ಮಾಡಿದ್ದೀನಿ ಅಂತ ಅನಿಸುತ್ತೆ ಕೇಳಿದ ದಾರಿ ನೋಡುತ್ತಲೇ. ಅಣ್ಣ, ಮೇಡಮ್ ಹಾಗೆಲ್ಲ ಅಂದರು ಅಂತ ಬೇಜಾರಾಗಬೇಡ ಅಣ್ಣ, ನೀನು ತಪ್ಪು ಮಾಡಿಲ್ಲ ಅಂತ ಗೊತ್ತು ಎಂದ ಕಂಟಿ ಅವನ ಬಗ್ಗೆ ಸಂಪೂರ್ಣವಾಗಿ ಅರಿತವ. ನನಗೆ ಅಮ್ಮನ ಮೇಲೆ ಬೇಜಾರಿಲ್ಲ ಕಂಟಿ, ಇದಕ್ಕೆಲ್ಲ ಕಾರಣ ಆ ಹುಡುಗಿ, ನನ್ನ ಪಾರ್ಟಿನೆಲ್ಲ ಹಾಳು ಮಾಡಿದ್ದು ಅವಳೇ ಎಂದ ಕೋಪದಿಂದ ಪೂರ್ಣಳನ್ನು ನೆನೆದು. ಕಂಟಿ ಮಾತನಾಡಲಿಲ್ಲ. ಮೊನ್ನೆ ನನ್ನ ಕಣ್ಣಿಗೆ ಬೀಳಬೇಡ ಅಂತ ವಾರ್ನ್ ಮಾಡಿದರೂ ನಿನ್ನೆ ಮತ್ತೆ ಬಂದಿದ್ದಾಳೆ. ಅವಳು ಅಲ್ಲಿ ಆ ಹೋಟೆಲ್ನಲ್ಲಿ ಏನು ಮಾಡ್ತಿದ್ಲು ಅಂತ ತಿಳ್ಕೊ ಮೊದಲು. ನನಗನ್ಸುತ್ತೆ ನಾನು ಮೊನ್ನೆ ಅವಳಿಗೆ ವಾರ್ನ್ ಮಾಡಿದ್ದಕ್ಕೆ ಬೇಕಂತಾನೆ ಹಾಗೆಲ್ಲ ಮಾಡಿದಾಳೆ ಅಂತ ಎಂದವನ ಮುಖ ಕೆಂಪಾಯಿತು ಕೋಪಕ್ಕೆ. ಸ್ಟೇರಿಂಗ್ ಬಿಗಿ ಹಿಡಿದವ ವೇಗ ಜಾಸ್ತಿ ಮಾಡಿ ಆಫೀಸ್ ತಲುಪಿದ. ಈ ಕೋಟ್ ತನ್ನ ಕೈಯಲ್ಲಿದ್ದ ಕೋಟನ್ನು ನೋಡುತ್ತಾ ಕುಳಿತಿದ್ದಳು ಪೂರ್ಣ ಅಂಗಡಿಯಲ್ಲಿ. ತನ್ನ ಸ್ಕೂಟಿಯಲ್ಲಿ ಬಚ್ಚಿಟ್ಟಿದ್ದ ಕೋಟನ್ನು ಮನೆಯಲ್ಲಿ ಯಾರಿಗೂ ಕಾಣದಂತೆ ನೋಡಿಕೊಳ್ಳಬೇಕಲ್ಲ, ಅದಕ್ಕೆ ಯೋಚನೆ ಮಾಡುತ್ತಿದ್ದಳು ಅದನ್ನೇನು ಮಾಡುವುದೆಂದು. ಹಿಂದಿನ ದಿನ ನಡೆದಿದ್ದ ಘಟನೆಯ ಭಯ ಅವಳಲ್ಲಿ ಇರಲಿಲ್ಲ ಈಗ. ಮೊನ್ನೆ ನನ್ನ ಮೇಲೆ ರೇಗಾಡಿದ್ರು, ನಿನ್ನೆ ನನಗೆ ಸಹಾಯ ಮಾಡಿದ್ದಾನೆ ಆ ಭಾರ್ಗವ್. ಅಷ್ಟಕ್ಕೂ ಮೊನ್ನೆ ತಪ್ಪು ನನ್ನದೇ ಇತ್ತು. ಅವನಿಗೆ ಸಾರಿ ಕೇಳಿ ನಿನ್ನೆ ನನ್ನ ಪ್ರಾಣ ಕಾಪಾಡಿದ್ದಕ್ಕೆ thanks ಹೇಳಿ ಈ ಕೋಟ್ನ ನಾನೇ ಅವನಿಗೆ ಕೊಟ್ಟು ಬರ್ತೀನಿ. ಆದರೆ ಅವನು ಸಿಗೋದಾದರೂ ಎಲ್ಲಿ ನನಗೆ ಎಂದುಕೊಂಡವಳು ಇದರಲ್ಲಿ ಏನಾದರೂ ಅಡ್ರೆಸ್ ಇದೆಯಾ ಅಂತ ನೋಡ್ತೀನಿ ಎಂದು ಕೈಯಲ್ಲಿದ್ದ ಕೋಟಿನ ಜೇಬನ್ನು ತಡಕಾಡಿದಳು. ಹೊರಗಿದ್ದ ಜೇಬಿನಲ್ಲಿ ಅವನ ವಿಸಿಟಿಂಗ್ ಕಾರ್ಡ್ ಇತ್ತು.
ಓ, ಶರ್ಮಾ ಮಸಾಲೆ ಇವನದ್ದಾ? ಭಾರ್ಗವ್ ಶರ್ಮಾ ಎಂದು ಓದಿದವಳು ಅದರಲ್ಲಿದ್ದ ಎರಡು ಆಫೀಸಿನ ಅಡ್ರೆಸ್ ನೋಡಿದಳು. ಎರಡನೆಯ ಅಡ್ರೆಸ್ ಓದಿ, ಇದು ಇಲ್ಲೇ ಪಕ್ಕದ ರಸ್ತೆಯಲ್ಲೇ ಇದೆ. ಅದಕ್ಕೇ ಆ ಭಾರ್ಗವ್ ಮೊನ್ನೆ ಅದೇ ರಸ್ತೆಯಲ್ಲಿ ನನಗೆ ಕಂಡಿದ್ದು. ಈಗಲೂ ಅದೇ ಆಫೀಸಿಗೆ ಹೋಗಿ ನೋಡ್ತೀನಿ. ಸಿಕ್ಕರೆ ಈ ಕೋಟ್ ಕೊಟ್ಟು thanks ಹೇಳಿ ಮೊನ್ನೆ ತಪ್ಪಾಗಿ ತಿಳ್ಕೊಂಡಿದ್ದಕ್ಕೆ ಸಾರಿನೂ ಕೇಳ್ಬರ್ತೀನಿ ಎಂದುಕೊಂಡವಳು ಮೇಲೆದ್ದು ಗಾಳಿಗೆ ಬಿಟ್ಟಿದ್ದ ತನ್ನ ಕೂದಲನ್ನು ತುದಿಯಲ್ಲಿ ಒಂದು ರಬ್ಬರಿನ ಸುತ್ತು ಹಾಕಿ ಬಂಧಿಸಿ ದುಪ್ಪಟ್ಟವನ್ನು ಹಿಂದೆ ಕಟ್ಟಿಬಿಟ್ಟು ಸ್ಕೂಟಿ ಹತ್ತಿದಳು. ಸ್ವಾಭಿಮಾನಿ ಹುಡುಗಿ ಅವಳು. ಭಾರ್ಗವ್ನನ್ನು ಅಂದು ರಸ್ತೆಯಲ್ಲಿ ತಪ್ಪಾಗಿ ತಿಳಿದು ರೇಗಾಡಿದ್ದರ ಅಳುಕಿತ್ತು ಅವಳ ಮನದಲ್ಲಿ ಮೊದಲೇ. ಅವ ವಾರ್ನ್ ಮಾಡಿದ್ದರಿಂದ ಭಯಗೊಂಡವಳು ಅವನಿಗೆ ಕ್ಷಮೆ ಕೇಳಲಾಗದೆ ತನ್ನ ಪಾಡಿಗೆ ತಾನಿದ್ದಳಷ್ಟೆ. ಆದರೆ ಹಿಂದಿನ ದಿನ ಕೂಡಿ ಬಂದ ಸಂದರ್ಭ ಇಬ್ಬರನ್ನೂ ಮತ್ತೆ ಎದುರಾಗುವಂತೆ ಮಾಡಿತ್ತು. ತನಗಾದ ಅಪಾಯದಲ್ಲಿ ಅವನೇ ತನ್ನನ್ನು ಕಾಪಾಡಿದನೆಂದು ಅವನಿಗೆ ಧನ್ಯವಾದ ಹೇಳಬೇಕೆಂದುಕೊಂಡಳು ಪೂರ್ಣ. ಅಲ್ಲದೆ ಅವ ತನಗೆ ಕೋಟ್ ಕೊಟ್ಟಿದ್ದಕ್ಕೆ ಅವನ ಮೇಲೆ ಒಳ್ಳೆಯ ಭಾವನೆ ಮೂಡಿತ್ತು, ಅವನೊಬ್ಬ ಹೆಣ್ಣಿಗೆ ಗೌರವ ಕೊಡುವ ವ್ಯಕ್ತಿಯೆಂದು. ಆದರೆ ನಡೆದ ಅನಾಹುತಕ್ಕೆ ತನ್ನ ತಾಯಿ ತನಗೇ ಬೈದಿದ್ದರ ಕಾರಣ ಇವಳೇ ಎಂದುಕೊಂಡ ಭಾರ್ಗವ್ ಅವಳನ್ನು ಕ್ಷಮಿಸಿ ಅವಳ ಧನ್ಯವಾದ ಒಪ್ಪಿಕೊಳ್ಳುವನೇ? ಅವಳಿಗೆ ಗೊತ್ತಿರಲಿಲ್ಲ, ಲಕ್ಷ್ಮಜ್ಜಿ ಅಂದು ದೇವಸ್ಥಾನದಲ್ಲಿ ಪರಿಚಯಿಸಿದ ಪದ್ಮಜ್ಜಿಯ ಮೊಮ್ಮಗನೇ ಈ ಭಾರ್ಗವ್ ಶರ್ಮಾ ಎಂದು. ಅವರ ಅಡ್ರೆಸ್ಸನ್ನು ವರ್ಮಾ ಎಂದು ತಪ್ಪಾಗಿ ತಿಳಿದಿದ್ದಳಲ್ಲವೇ ಇವಳು? ಅವ ತನ್ನ ಮಾನ ಮುಚ್ಚಲು ಕೊಟ್ಟಿದ್ದ ಕೋಟನ್ನು ಹಿಂತಿರುಗಿಸಿ ಅವನಿಗೆ ಕ್ಷಮೆ ಮತ್ತು ಧನ್ಯವಾದ ಎರಡನ್ನೂ ಹೇಳಬೇಕೆಂದು ಅವನನ್ನೇ ಹುಡುಕಿ ಬಂದಿದ್ದಳು ಪೂರ್ಣ ಅವನ ಆಫೀಸಿಗೆ. ಒಳಬರುತ್ತಿದ್ದಂತೆ ರಿಸೆಪ್ಷನಿಸ್ಟ್ ಮುಂದೆ ನಿಂತವಳು, ಭಾರ್ಗವ್ ಶರ್ಮಾರನ್ನ ಭೇಟಿ ಮಾಡಬೇಕಿತ್ತು ಕೇಳಿದಳು ಸೌಜನ್ಯದಿಂದ. ನಿಮ್ಮ ಹೆಸರು? ಪೂರ್ಣ ಮಹೇಶ್ವರಿ. ಕೂತ್ಕೊಳ್ಳಿ ಮೇಡಂ, ಕೇಳ್ತೀನಿ ಎಂದಳು ಆಕೆ ಮುಂದಿದ್ದ ಚೇರ್ ತೋರಿಸಿ. ಸರಿ ಎಂಬಂತೆ ತಲೆ ಆಡಿಸಿ ಅಲ್ಲಿಯೇ ಇದ್ದ ಚೇರಿನಲ್ಲಿ ಕುಳಿತಳು ಪೂರ್ಣ ಅವನ ಕೋಟನ್ನು ಕೈಯಲ್ಲಿ ಹಿಡಿದು. ಸರ್, ಪೂರ್ಣ ಮಹೇಶ್ವರಿ ಅಂತ, ನಿಮ್ಮನ್ನ ಭೇಟಿ ಮಾಡಬೇಕಂತೆ ಸರ್ ಎಂದಳು ರಿಸೆಪ್ಷನಿಸ್ಟ್ ಫೋನ್ ಕಿವಿಗೆ ಹಿಡಿದು. ಪೂರ್ಣ ಮಹೇಶ್ವರಿನಾ? Who is she? ಕೇಳಿದ ಭಾರ್ಗವ್. I don't know sir ಎಂದಳು. ವೇಟ್ ಮಾಡೋದಕ್ಕೆ ಹೇಳಿ ಎಂದವ ಅವಳಾರೆಂದು ತಿಳಿಯುವ ಪ್ರಯತ್ನ ಕೂಡ ಮಾಡಲಿಲ್ಲ. ಮೇಡಂ ವೇಟ್ ಮಾಡಬೇಕಂತೆ ಕೂತ್ಕೊಳ್ಳಿ ಪೂರ್ಣಳನ್ನು ನೋಡಿ ಎಂದಳು ರಿಸೆಪ್ಷನಿಸ್ಟ್. ಸರಿ ಎಂದು ತಲೆ ಆಡಿಸಿದ ಪೂರ್ಣ ಅತ್ತಿತ್ತ ನೋಡುತ್ತಾ ಆ ದೊಡ್ಡ ಆಫೀಸಿನಲ್ಲಿ ಕೊಂಚ ಹಿಂಜರಿಕೆಯಿಂದಲೇ ಕುಳಿತಳು. ದೊಡ್ಡ ಹಾಲ್ ಅದು. ಸರಿಯಾಗಿ ಹೊಂದಿಸಿಟ್ಟಿದ್ದ ಸುಮಾರು 15 ಟೇಬಲ್ಗಳ ಮುಂದೆ ತಮ್ಮ ತಮ್ಮ ಕೆಲಸ ಮಾಡುತ್ತಾ ಕುಳಿತಿದ್ದರು ಅಲ್ಲಿ. ಅಲ್ಲಲ್ಲಿ ಫೈಲ್, ಟೀ ಕಪ್ ಹಿಡಿದು ಓಡಾಡುವ ಸ್ಟಾಫ್ಗಳು. ಜೊತೆಗೆ ಪ್ಯೂನ್ ಮತ್ತು ಅಸಿಸ್ಟೆಂಟ್ಗಳು. ಆ ದೊಡ್ಡ ಹಾಲಿನ ಎದುರಿಗಿದ್ದ ಗೋಡೆಯ ಮೆಟ್ಟಿಲು ಹತ್ತಿ ನಡೆದರೆ ಮೇಲೆ ಭಾರ್ಗವ್ನ ಚೇಂಬರ್ ಇತ್ತು. ಅದು ಗಾಜಿನ ಪರದೆಯಿಂದ ಮುಚ್ಚಿತ್ತು. ಕುಳಿತಲ್ಲಿಯೇ ಎಲ್ಲ ಕಡೆಯೂ ಒಮ್ಮೆ ಕಣ್ಣಾಡಿಸಿದ ಪೂರ್ಣಳಿಗೆ ಏನೋ ಮುಜುಗರ ಆ ವಾತಾವರಣ. ಅವಳೆಂದೂ ಅಷ್ಟು ದೊಡ್ಡ ಆಫೀಸಿಗೆ ಹೋದವಳಲ್ಲ.
ಅಣ್ಣಾ, ಆ ಹುಡುಗಿ ಅಲ್ಲಿ ಹೋಟೆಲ್ ಸ್ಟಾಫ್ ಒಬ್ಬರಿಗೆ ಸ್ವೀಟ್ ಡೆಲಿವರಿ ಮಾಡೋದಕ್ಕೆ ಬಂದಿದ್ಲಂತೆ ಅಣ್ಣ. ಅವರಿಗೆ ಸ್ವೀಟ್ ಕೊಟ್ಟು ಹೋಗುವಾಗ ಅದೆಲ್ಲ ಆಗಿದೆ ಎಂದ ಕಂಟಿ ಲ್ಯಾಪ್ಟಾಪ್ ನೋಡುತ್ತಿದ್ದ ಭಾರ್ಗವನಿಗೆ. ಅವನ ಲ್ಯಾಪ್ಟಾಪಿನಲ್ಲಿ ಹಿಂದಿನ ದಿನದ ಪಾರ್ಟಿಯ CCTV footage ಇತ್ತು. ಅದರಲ್ಲಿ ಪೂರ್ಣಳ ದುಪ್ಪಟ್ಟ ಟೇಬಲ್ಲಿಗೆ ಸಿಲುಕಿ ಅವಳಿಗೆ ಗೊತ್ತಿಲ್ಲದಂತೆ ನಡೆದ ಅಚಾತುರ್ಯ ಸರಿಯಾಗಿ ಕಾಣುತ್ತಿತ್ತು. ಲ್ಯಾಪ್ಟಾಪಿನ ಟಚ್ ಪ್ಯಾಡ್ ಮೇಲೆ ಬೆರಳಾಡಿಸುತ್ತ ಅದನ್ನೇ ತೀಕ್ಷ್ಣವಾಗಿ ಗಮನಿಸುತ್ತ ಕುಳಿತಿದ್ದ ಭಾರ್ಗವ್. ಅಣ್ಣಾ, ಆ ರೆಕಾರ್ಡ್ ನೋಡಿದ್ರೆ ಇದನ್ನೆಲ್ಲ ಆ ಹುಡುಗಿ ಬೇಕಂತ ಮಾಡಿದಾಳೆ ಅಂತ ಅನ್ಸೋದಿಲ್ಲ ಹೇಳಲೋ ಬೇಡವೋ ಎಂಬಂತೆ ಭಯದಲ್ಲೇ ಎಂದ ಕಂಟಿ. ಅದನ್ನ ನಿನ್ನಿಂದ ನಾನು ತಿಳ್ಕೋಬೇಕಾ ಕಂಟಿ? ಮೊನ್ನೆ ನೋಡಿಲ್ವಾ ನೀನು ಆ ಹುಡುಗಿ ನನಗೆ ಎಷ್ಟು ಜೋರು ಮಾಡಿ ಮಾತಾಡಿದ್ಲು ಅಂತ? ಈ ಭಾರ್ಗವ್ನಿಗೆ ಯಾರಾದರೂ ಅಷ್ಟು ಜೋರಾಗಿ ಮಾತಾಡೋ ಧೈರ್ಯ ಮಾಡಿದಾರಾ ಇದುವರೆಗೂ? ಅದೆಷ್ಟು ಕೊಬ್ಬಿದ್ರೆ ಅವಳು ನನಗೆ, ಈ ಭಾರ್ಗವ್ ಶರ್ಮಾಗೆ ಆವಾಜ್ ಹಾಕ್ತಾಳೆ? ನಿನ್ನೆ ಅವಳಿಂದಾನೇ ನನ್ನ ಪಾರ್ಟಿ ಹಾಳಾಗಿದ್ದು. ಅವಳು ಬೇಕಂತಾನೆ ಮಾಡಿದ್ಲೋ ಇಲ್ವೋ ಅದು ನನಗೆ ಬೇಕಿಲ್ಲ. ಆದರೆ ಪಾರ್ಟಿ ಹಾಳಾಗಿದ್ದು ಅವಳಿಂದಾನೆ. ಅಮ್ಮ ನನಗೆ ಬೈಯೋದಕ್ಕೆ ಕಾರಣನೂ ಅವಳೇ ಎಂದ ಭಾರ್ಗವನ ಕೋಪ ಪೂರ್ಣಳ ಮೇಲೆ ಕಡಿಮೆ ಆಗುವಂಥದ್ದಲ್ಲ. ಅವನ ಮುಂದೆ ನಿಂತು ಎದುರಾಡುವವರನ್ನು ಎಂದೂ ಕ್ಷಮಿಸುವುದಿಲ್ಲ ಅವ. ಆ ಧೈರ್ಯ ಪೂರ್ಣ ಮಾಡಿಬಿಟ್ಟಿದ್ದಳಾಗಲೇ. ಅದೇ ಕೋಪ ಅವನಿಗೆ. ಒಂದು ಹುಡುಗಿ ತನ್ನನ್ನು ಎದುರಿಸಿ ಮಾತನಾಡಿದಳಲ್ಲ ಎಂದು ಅವನ ಅಹಂ ಹಂಗಿಸುತ್ತಿತ್ತು ಅವನನ್ನು. ಅವನ ಕೋಪ ಕಂಡು ಕಂಟಿ ಮಾತನಾಡಲಿಲ್ಲ ಮತ್ತೆ. ಇನ್ನೊಂದು ಸಾರಿ ಅವಳೇನಾದರೂ ನನ್ನ ಕಣ್ಣಿಗೆ ಬಿದ್ದರೆ ನಾನು ಸುಮ್ಮನಿರೋದಿಲ್ಲ. ಈ ಭಾರ್ಗವ್ ಶರ್ಮಾ ಏನು ಅನ್ನೋದನ್ನು ಅವಳಿಗೆ ತೋರಿಸ್ತೀನಿ ಮುಂದಿದ್ದ ಪರದೆಯ ಮೇಲೆ ಕಂಡ ಪೂರ್ಣಳನ್ನು ನೋಡುತ್ತ ಎಂದವನಿಗೆ ಗೊತ್ತಿಲ್ಲ ಇನ್ನೂ ಅವಳೇ ತನ್ನನ್ನು ಹುಡುಕಿ ಬಂದಿದ್ದಾಳೆಂದು. ಅದು ಯಾರೋ ಪೂರ್ಣ ಮಹೇಶ್ವರಿ ಅಂತೆ, ನನ್ನನ್ನು ಭೇಟಿ ಮಾಡೋದಕ್ಕೆ ಬಂದಿದ್ದಾರಂತೆ, ಯಾರದು? ಕೇಳಿದ ಸುಮ್ಮನೆ ನಿಂತಿದ್ದ ಕಂಟಿಯನ್ನು. ಗೊತ್ತಿಲ್ಲ ಅಣ್ಣ ಎಂದನವ. ನೋಡು ಯಾರು ಅಂತ, ಕಳಿಸೋದಕ್ಕೆ ಹೇಳು ಎಂದವನ ಮೊಗ ಈಗಲೂ ಗುರ್ರ್ ಎನ್ನುತ್ತಿತ್ತು. ಓಕೆ ಅಣ್ಣ ಎಂದ ಕಂಟಿ ಅವನ ಚೇಂಬರಿನಿಂದ ಹೊರಬಂದು ನಿಂತಲ್ಲಿಯೇ ಕೆಳಗೆ ನೋಡಿದ. ಅಲ್ಲಿಯೇ ಕಾದು ಕುಳಿತಿದ್ದ ಪೂರ್ಣ ಕಂಡಳು. ಈ ಹುಡುಗಿ ಇಲ್ಲಿ? ಮತ್ಯಾಕೆ ಬಂದಿದ್ದಾಳೆ ಇವಳು? ಅಣ್ಣ ಬೇರೆ ಕೋಪ ಮಾಡ್ಕೊಂಡಿದ್ದಾರೆ ಎಂದು ಚಡಪಡಿಸಿದವ ಬೇರೆ ದಾರಿಯಿಲ್ಲದೆ ಭಾರ್ಗವನ ಮುಂದೆ ಬಂದು ನಿಂತ ಮತ್ತೆ. ತನ್ನ ಹಣೆಗೆ ಎಡಗೈ ಬೆರಳೊತ್ತಿ ಕಣ್ಮುಚ್ಚಿ ಯೋಚಿಸುತ್ತ ಕುಳಿತಿದ್ದ ಭಾರ್ಗವ್ ಆ ಕ್ಷಣ. ಅವನ ಕೋಪ ಅವನ ನಿಯಂತ್ರಣದಲ್ಲೇ ಇರುವುದಿಲ್ಲ ಯಾವಾಗಲೂ. ಹಾಗಾಗಿ ಅವನ ಮಾತು ಕಡಿಮೆ. ಅಣ್ಣಾ ಕರೆದ ಕಂಟಿ ಭಯದಿಂದ. ಏನು? ತಲೆ ಎತ್ತಿ ನೋಡಿದ ಭಾರ್ಗವ್ ಕೇಳಿದ. ಆ ಹುಡುಗಿನೇ ಬಂದಿದ್ದಾಳೆ ಅಣ್ಣ ಎಂದ ಹೆದರುತ್ತಲೇ. What? Purna Maheshwari? ಕೇಳಿದ ಅವಳೇನಾ ಎಂಬಂತೆ. ಅವಳೇ ಅನ್ಸುತ್ತೆ ಅಣ್ಣ, ಅಲ್ಲಿ ಕಾಯ್ತಾ ಕೂತ್ಕೊಂಡಿದ್ದಾಳೆ. ನಿನ್ನೆ ಅಷ್ಟೆಲ್ಲ ಮಾಡಿದ್ದಲ್ಲದೆ ಇವತ್ತು ಮತ್ತೆ ನನ್ನ ಆಫೀಸ್ಗೆ ಬಂದಿದ್ದಾಳಾ? ಆಶ್ಚರ್ಯ ಅವನಿಗೆ. ಹೌದು ಅಣ್ಣ ಎಂದ ಕಂಟಿ. ಟೇಬಲ್ ಮೇಲಿದ್ದ ಫೋನ್ ಕಿವಿಗೆ ಹಿಡಿದ ಭಾರ್ಗವ್ ರಿಸೆಪ್ಷನ್ ನಂಬರ್ ಒತ್ತಿ ಅವಳನ್ನ ಕಳಿಸಿ ಎಂದ. ಅವನ ಮಾತಿಗೆ ರಿಸೆಪ್ಷನಿಸ್ಟ್ ಪೂರ್ಣಳತ್ತ ನೋಡಿ, ಮೇಡಂ ಹೋಗ್ಬೇಕಂತೆ ಹೋಗಿ, ಮುಂದೆ ಮೆಟ್ಟಿಲು ಹತ್ತಿ ಲೆಫ್ಟ್ ಹೋಗಿ ಎಂದಾಗ ಪೂರ್ಣ thank you ಎಂದು ಮುಂದೆ ನಡೆದಳು ಕೋಟ್ ಹಿಡಿದುಕೊಂಡೇ.
ಕಂಟಿ, ನೀನು ಹೊರಗಿರು ಎಂದ ಭಾರ್ಗವ್. ಅಣ್ಣಾ ಮುಖ ಸಣ್ಣದು ಮಾಡಿ ಎಂದ ಕಂಟಿಗೆ ಭಯ ಕೋಪದಲ್ಲಿ ಆ ಹುಡುಗಿಗೆ ಏನು ಮಾಡುವನೋ ಇವ ಎಂದು. ಅವನ ಆ ಧ್ವನಿ ಕೇಳಿ ಅವನ ಸಂಕಟ ಅರಿತ ಭಾರ್ಗವ್ ಓರೆಗಣ್ಣಿನಿಂದ ಅವನನ್ನು ದಿಟ್ಟಿಸಿದನಷ್ಟೆ. ಆ ನೋಟ ಅರಿತ ಕಂಟಿ ಓಕೆ ಅಣ್ಣಾ ಎಂದು ಹೊರನಡೆದ. ಮೆಟ್ಟಿಲು ಹತ್ತಿ ಬರುತ್ತಿದ್ದ ಪೂರ್ಣ ಕಂಟಿ ಎದುರಾಗುತ್ತಿದ್ದಂತೆ ಸರ್ ಅದು ಭಾರ್ಗವ್ ಎಂದು ಕೇಳಿದಳು ಅವನನ್ನೇ ನೋಡಿ. ಅಣ್ಣ ಒಳಗಡೆ ಇದಾನೆ ಹೋಗಿ ಎಂದ ಕಂಟಿ ಮೆಟ್ಟಿಲಿಳಿದು ನಡೆದು ಬಿಟ್ಟ ನಿಲ್ಲದೆ. ಕೊಂಚ ಹೆದರುತ್ತಲೇ ಮುಂದೆ ಬಂದು ಅವನ ಚೇಂಬರಿನ ಬಾಗಿಲು ದೂಡಿದ ಪೂರ್ಣ ಎದುರಿಗೆ ಕುಳಿತಿದ್ದ ಅವನನ್ನೇ ನೋಡಿದಳು. ಒಂದು ಕೈಯನ್ನು ಮುಂದಿದ್ದ ಟೇಬಲ್ ಮೇಲಿಟ್ಟು ಎಡಗೈಯ ಬೆರಳುಗಳನ್ನು ಸವರುತ್ತಾ ಕುಳಿತಿದ್ದ ಚೇರನ್ನು ಅತ್ತಿತ್ತ ತಿರುವುತ್ತಾ ಅವಳನ್ನೇ ದಿಟ್ಟಿಸಿದ ಭಾರ್ಗವ್ ಅವಳು ಬರುವುದನ್ನೇ ಕಾಯುತ್ತಿರುವಂತೆ. ಅವನ ಕಣ್ಣುಗಳು ಕೋಪದಲ್ಲಿ ಮಿಂಚುತ್ತಿದ್ದವು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.